ಎಸ್ ಸ್ನೇಹಿತರೆ ನಮಸ್ಕಾರ. ತಾವೇ ನೋಡ್ತಾ ಇದ್ದೀರಾ, ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಒಂದು ಸಂಚಲನ ಮೂಡಿಸ್ತಾ ಇರೋಂಥದ್ದು ಏನಪ್ಪಾ ಅಂತಂದ್ರೆ ಮಕ್ಕಳ ಸಿರಪ್ ಬಗ್ಗೆ ಬಹಳ.
ಇನ್ನೊಂದು ಕೊಟ್ಬಿಡಿ ಫಸ್ಟ್.
ಗೌಡ್ರ ನಮಸ್ಕಾರ. ಮಕ್ಕಳ ಸಿರಪ್ ಬಗ್ಗೆ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಒಂದು ಸಂಚಲನ ಮೂಡಿಸ್ತಾ ಇದೆ. ಇವತ್ತು ನಾನು ಹಳೆಯ ಒಂದು ಮೆಡಿಕಲ್ ಸ್ಟೋರು, ತುಂಬ old medical store Hare Krishna medical ಸ್ಟೋರಲ್ಲಿ ಇದ್ದೀನಿ ನಾನು ಬನ್ನೂರಿನಲ್ಲಿ. ಇಲ್ಲೂ ಕೂಡ ಇದಿದೆ, ಮೆಡಿಸಿನ್ಸ್ ಇದೆ, ಬಟ್ ಮಕ್ಕಳು ಕೊಡಲ್ಲ ಅಂತ ಕೂಡ ಅವ್ರು ಹೇಳಿದ್ರು. ಮತ್ತೆ ಡಾಕ್ಟ್ರು ಚೀಟಿ ಇಲ್ದೇನೆ ಕೊಡಲ್ಲ ಅಂತ ಕೂಡ ಅವರು ಮಹೇಂದ್ರ ಅವ್ರು ಹೇಳಿದ್ರು. ನಾನು ಕೂಡ ಎದುರುಗಡೆ ಇರುವಂಥ ತಾವು ನೋಡ್ತಾ ಇದ್ದೀರಾ ಆರೋಗ್ಯ ಅಧಿಕಾರಿನ ಕೂಡ ನಾನು ಮಾತಾಡಿಸಿದೆ. ಆರೋಗ್ಯ ಅಧಿಕಾರಿಯ ಹಾಸ್ಪಿಟಲಲ್ಲಿ ರವಿಕುಮಾರ್ ಸರ್ ಇದ್ದಾರೆ. ಅವರು ಕೂಡ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನಾನು ಯಾವುದೇ ರೀತಿಯಾದಂಥ ಮೆಡಿಸಿನ್ಸ್ ಕೊಡ್ತಾ ಇಲ್ಲ ಈ ಮೆಡಿಕಲಲ್ಲಿ. ಮತ್ತು ಅವರು ಕೂಡ ಹೇಳಿದ್ರು, ಮಹೇಂದ್ರ ಅವರು, ಈ ಮೆಡಿಸಿನ್ ಬೇಕು ಅಂದರೆ ನೀವು ಡಾಕ್ಟರ್ ಹತ್ರ ಬರ್ಸ್ಕೊಂಬರ್ಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಯಾಕೆ ಇದನ್ನ ಅಂದರೆ ನಾವು ಕೂಡ ಒಂದು ಅವೇರ್ನೆಸ್ ಮಾಡುವಂಥದ್ದು ನಮ್ಮ ಬನ್ನೂರು ಹೋಬಳಿನಲ್ಲಿ, ನರಸೀಪುರ ತಾಲೂಕಲ್ಲಿ ಮತ್ತು ಈ ಗ್ರಾಮದ 33 ಹಳ್ಳಿಗಳಿಗೊಂದು ಹೇಳೋದಿಷ್ಟೇ, ಡಾಕ್ಟ್ರು ಬರ್ದಿರೋಂಥ ಸರ್ಟಿಫಿಕೇಟು ಅಥವಾ ಬರ್ದಿರೋಂಥ ಪ್ರಿಸ್ಕ್ರಿಪ್ಷನ್ಸ್ ಏನೋ ಇದ್ದರೆ ತಗೊಂಡೋಗಿ, ಇಲ್ಲಾಂದರೆ ಮೆಡಿಕಲ್ ಸ್ಟೋರ್ ಕೊಡಲ್ಲ, ಬೇಕಾದ್ರೆ ಅವ್ರನ್ನೇ ಮಾತಾಡ್ತೀನಿ. ಬಟ್ ಇದೆ, ಮೆಡಿಸಿನ್ಸ್ ಎಲ್ಲ ಇದೆ, ಏನು ಬೇಕು ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಇದೆ, ಕಾಫ್ ಸಿರಪ್ಗಳು ಇದೆ, ಯಾವುದಕ್ಕೆ ಏನು ಅಂತ ಬರೆಯೋರು ಕೊಡಲ್ಲ ಅಂತ ಕೂಡ ಹೇಳ್ತಾರೆ. ಸರ್ ಏನು ಹೇಳ್ತಾರೆ ಸರ್ ಈ ವಿಚಾರ?
ಹೌದು ಸರ್, ಅದು ಸಾಮಾನ್ಯವಾಗಿ ಮಕ್ಕಳಿಗೆ ಡಾಕ್ಟರ್ ಚೀಟಿ ಇಲ್ದಂಗೆ ಕೊಡಲ್ಲ. ಕೆಮ್ಮು ಸಿರಪ್ ಆಲ್ಮೋಸ್ಟ್ ಡಾಕ್ಟರ್ ಚೀಟಿ ಇದ್ದಂಗೆ ಕೊಡಲ್ಲ ನಾವು. ದೊಡ್ಡವ್ರಿಗಾದ್ರೂ ಅಷ್ಟೇ, ಮಕ್ಕಳಿಗಾದ್ರೂ ಅಷ್ಟೇ, ಚೀಟಿ ಇದ್ರೆ ಮಾತ್ರ ಕೊಡೋದು.
ಹೌದು, ಯಾಕೆಂದ್ರೆ ಈಗ ಮೆಡಿಕಲ್ ಅಂದ್ರೆ ಎಲ್ಲಾ ತರನೇ ಇರುತ್ತೆ, ಬಟ್ ಡಾಕ್ಟರ್ ಬರೆಯುವಂತ, ಯಾಕೆಂದ್ರೆ ನೀವು ಬನ್ನೂರು ಹಾಸ್ಪಿಟಲ್ ಎದುರುಗಡೆಯಿಂದ ಅವ್ರು ಏನ್ ಹೇಳ್ತಾರೆ ಅದಷ್ಟು ಮಡಗಿರ್ತೀರ ಅಲ್ವೇ?
ಅದಷ್ಟು ಮಡಗಿರ್ತೀವಿ. ಹೌದು,
ಹಾಗಾಗಿ ಯಾವುದೇ ಒಂದು ಮೆಡಿಸಿನ್ ಇದ್ರೂ ಕೂಡ ಡಾಕ್ಟರ್ ಚೀಟಿ ಕೊಡ್ಬೇಕು, ಮತ್ತೆ ದೊಡ್ಡವ್ರಿಗೂ ಚಿಕ್ಕವ್ರಿಗೆ ಅಂತ ಅದ್ರಲ್ಲಿ ಬರ್ದಿರ್ಬೇಕು, ಅವಾಗ ಮಾತ್ರ ಕೊಡ್ತೀರಾ.
ಚೀಟಿ ಇಲ್ದೇನೆ ಬರ್ದಿರ್ಬೇಕು, ಅವು ಮಾತ್ರ ಕೊಡ್ತೀವಿ.
ಈಗ ಯಾರನ್ನ ಏಕಾಏಕಿ ಬಂದು ಕೇಳಿದ್ರೆ ಕೊಡಲ್ಲ.
ಕೇಳಿ ಕೊಡಲ್ಲ, ಡಾಕ್ಟರ್ ಚೀಟಿ ಬರ್ಸ್ಕೊ ಬರೀತೀವಿ.
ನೋಡಿ, ಯಾಕೆ ಇದನ್ನ ಅವೇರ್ನೆಸ್ ನಾನು ತೋರಿಸ್ತಾ ಇದೀನಿ ಅಂತಂದ್ರೆ, ಉದಾಹರಣೆಗೆ ಈಗ ಮಹೇಂದ್ರ ಅವರು ಪಾಪ ಅವರೆಲ್ಲ ಊಟಕ್ಕೆ ಹೋಗಿರ್ತಾರೆ, ಯಾರನ್ನ ಹುಡುಗರು ಇರ್ತಾರೆ ಅನ್ಕೊಳ್ಳಿ, ಹೆಲ್ಪರ್ಸ್, ಅವರು ಕೂಡ ಕೊಡಲ್ಲಂತೆ, ಅವ್ರು ಕೂಡ ಏನ್ ಕೊಡಲ್ಲ.
ಇಲ್ಲ ಇಲ್ಲ, ಅವ್ರಿಗೆ ಹೇಳ್ಬಿಟ್ಟಿದ್ದೀವಿ ಹೇಗೆ ಅಂತ.
ಓಕೆ, ಅಂದ್ರೆ ಇದನ್ನ ಯಾಕೆ ಅವೇರ್ನೆಸ್ ಮಾಡ್ತಾ ಇದೀವಿ ನಾವು ಅಂತಂದ್ರೆ, ನೀವು ಏಕೆ ಏಕೆ ಹೋಗ್ಬಿಟ್ಟು ಜ್ವರ ಬಂತು ಮಕ್ಕಳಿಗೆ ಅಂತ ಯಾವ ಮೆಡಿಕಲ್ ಸ್ಟೋರಲ್ಲೂ ಇವತ್ತು ಬನ್ನೂರಲ್ಲಿ ಸಿಗಲ್ಲ ಅನ್ನೋದು ಮುಖ್ಯವಾಗಿ ಈ ಒಂದು ಹರೇಕೃಷ್ಣ ಮೆಡಿಕಲ್ ಸ್ಟೋರ್ ಬಹಳ ಹಳೆಯದ, ಹರೇಕೃಷ್ಣ ಮೆಡಿಕಲ್ ಬಹಳ ಇದ್ರ ಬಗ್ಗೆ ಅನುಭವ ಇರುವಂತ ಒಂದು ಮೆಡಿಕಲ್ ಸ್ಟೋರ್ ಅಲ್ಲಿ ನಡೆಸ್ತಿರೋಂಥವ್ರು ಇವರು ಕೂಡ. ಹಾಗಾಗಿ ಅವ್ರನ್ನ ನೇರವಾಗಿ ನಿಮ್ಮನ್ನ ಮಾತಾಡ್ತಾ ಇದೀನಿ. ಯಾರು ಬಂದ್ರು ನೀವು ಕೊಡಲ್ಲ ಹಾಗಾದ್ರೆ ಏಕೆ ಏಕೆ ಬಂದ್ರೆ?
ಇಲ್ಲ ಇಲ್ಲ, ಡಾಕ್ಟರ್ ಚೀಟಿ ಕೊಡಲ್ಲ, ಕೊಡಲ್ಲ, ಡಾಕ್ಟರ್ ಚೀಟಿ ಕೊಡಲ್ಲ.
ಹಾ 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 ಅಕಸ್ಮಾತ್ ಎಕ್ಸ್ಪೀರಿಯನ್ಸ್ ಏನನ್ನ ಇದ್ರೆ, ನಿಮ್ಗೆ ಗೊತ್ತಿಲ್ಲ ಎಕ್ಸ್ಪೀರಿಯನ್ಸ್ ಇದ್ರೆ ಅದು ತೆಗೆದು ಹೊರಗಡೆ ಹಾಕ್ತೀರಾ?
ಹೊರಗಡೆ ರಿಟರ್ನ್ ಕಂಪ್ನಿಗೆ ರಿಟರ್ನ್ ಮಾಡ್ಬಿಡ್ತೀವಿ ನಾವು.
ಓಕೆ, ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಮೆಡಿಕಲ್ ರೆಪ್ಗಳು ಬರ್ತಾರೆ, ನಮ್ ಕಂಪ್ನಿ ಹಂಗಿದೆ ಹಿಂಗಿದೆ ಅಂತೆಲ್ಲ ಆಮಿಷ ಹೊಡ್ತಾರೆ, ಅದಕ್ಕೆ ಮನಸ್ಸು ಆ ಥರ ಏನು ಮಾಡಲ್ಲ.
ಇಲ್ಲ ಇಲ್ಲ, ಅದೇನೋ ಇಲ್ಲ, ಮಾಡಲ್ಲ, ಏನಿಲ್ಲ.
ಓಕೆ, ಯಾಕೆಂದ್ರೆ ಇವತ್ತು ಡಾಕ್ಟರ್ ಸಜೆಷನ್ ಇರುವಂತದೇ ಮೆಡಿಸಿನ್ ಕೊಟ್ರೆ ಬಹಳ ಉತ್ತಮ. ಇವತ್ತು ಆಗ್ತಿರುವಂತ ಅವಘಡಗಳಲ್ಲಿ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೂ ಆಗಿಲ್ಲ, ಒಳ್ಳೇದಾಗ್ಲಿ.
ಹೌದೌದು, ಹ್ಞೂ, ಆಲ್ರೆಡಿ ಡಾಕ್ಟರ್ಗಳು ಹೇಳ್ಬಿಟ್ಟಿದ್ದಾರೆ, ನಮ್ಮ ಚೀಟಿ ಇದ್ರೆ ಕೊಡ್ರಪ್ಪ, ಏನು ಕೊಡಬೇಡಿ ಅಂತ ಹೇಳಿದ್ದಾರೆ ಡಾಕ್ಟರ್ಗಳೇ.
Okay okay okay, thank you, thank you Mahendra ಅವರೇ.
ಓಕೆ.
ಎಸ್, ತಾವೇ ನೋಡ್ತಾ ಇದ್ದೀರಾ, ಇದು ಬನ್ನೂರಿನ ಮೆಡಿಕಲ್ ಸ್ಟೋರು.
ಹಾಗಾಗಿ ರವಿಕುಮಾರ್ ಅವ್ರನ್ನು ಕೂಡ ಮಾತಾಡಿಸ್ದೆ ನಿಮಗೆ. ಇಲ್ಲಿ ಇನ್ನೊಂದು ಕೂಡ ಮೆಡಿಕಲ್ ಸ್ಟೋರ್ ಇದೆ, ಅವ್ರನ್ನು ಏನಂತ ನೋಡೋಣ. ಇಲ್ಲಿ ರವಿಕುಮಾರ್ ಸರ್ ಹೇಳಿದ್ರು ಏನಂತ, ಯಾವುದೇ ರೀತಿಯಾದಂಥ ಕೆಮ್ಮಿಗೆ ನಮ್ಮಲ್ಲಿ ಗೌರ್ಮೆಂಟಿಂದ ಕೊಟ್ಟಂತಹ ಮೆಡಿಸಿನ್ಸ್ ಕೂಡ ನಾವು ಮಕ್ಕಳು ಕೊಡ್ತಾ ಇಲ್ಲ, ಟಾನಿಕ್ ಕೂಡ ಕೊಡ್ತಾ ಇಲ್ಲ ಅಂತ. ಇಲ್ಲೊಂದು ಇನ್ನೂ ಒಂದಷ್ಟು ಜನ ಮಕ್ಕಳು ಕೂಡ ಕರ್ಕೊಂಬಂದ್ರು ಕೆಲವರೆಲ್ಲ. ಏನಂತ ಒಂದಷ್ಟು ಜನ ಇಲ್ಲಿ ಸಾರ್ವಜನಿಕ. ಸರ್ ನಮಸ್ಕಾರ ಸರ್. ಸರ್ ಇವತ್ತು ಇಡೀ ಕರ್ನಾಟಕದಲ್ಲಿ ಹಾಗೆ ದೇಶದಂತ ಒಂದು ಕಾಫ್ ಸಿರಪ್ ಬಗ್ಗೆ ಬಹಳ ಕೇರ್ಫುಲ್ ಆಗಿರ್ಬೇಕು. ತಮ್ಮ ಮಗು ಕೂಡ ಇದೆ, ಎತ್ಕೊಳ್ಳಿ ಸರ್ ಮಗುನ. ಏನು ಮೆಡಿಕಲ್ ಬಂದಿದ್ದೀರಾ ತಾವು?
ಹೌದು ಹೌದು ಹೌದು.
ಅದು ಮಗುಗೇನೋ ಸಮಸ್ಯೆನಾ?
ಹಾಂ ಹೌದು, ಸ್ವಲ್ಪ ಜ್ವರ ಆಯಿತು, ಬಂದಿದ್ವಿ ಕರ್ಕೊಂಡು.
ಜ್ವರ ಇತ್ತು. ಓಕೆ
ತೋರ್ಸಕ್ ಬಂದಿದ್ವಿ, ಡಾಕ್ಟರ್ ತೋರ್ಸಕ್ ಬಂದಿದ್ವಿ.
ಓಕೆ ಸರ್, ಏನಂತ ಸರ್ ಡಾಕ್ಟ್ರು?
ಹೌದು. ಏನಿಲ್ಲ, ಅವ್ರು ಮಾತ್ರೆ ಆಮೇಲೆ ಅವರು ಇದು ಬರ್ಕೊಟ್ರು, ಅಲ್ಲೇ ತಗೋಬೇಕು ಅಂತ.
Okay
ಆಮೇಲೆ ನಾನು ಅವ್ರಿಗೆ ಪ್ರಶ್ನೆ ಮಾಡಿದೆ, sir ಈ ಥರ ಕೆಮ್ಮಲ್ ಬಗ್ಗೆ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಆ ಟಿವಿಲೆಲ್ಲ ನ್ಯೂಸಲ್ಲೆಲ್ಲ ಬರ್ತೈತೆ, ಕೆಮ್ಮಲ್ಗೆ ಮಕ್ಕಳಿಗೆ ಜ್ವರಕ್ಕೆ ಈ ಥರ ಟ್ಯಾನಿಕ್ದು ಪ್ರಾಬ್ಲಮ್ ಇದೆ ಅಂತ, ಏನು ಅಂತ ನಾನು ಕೇಳಿದೆ.
okay okay okay
ಅದಕ್ಕೆ ಅವ್ರು ಏನು ಹೇಳಿ, ಅದಕ್ಕೆ ಅವ್ರ ಉತ್ತರ ಏನು ಕೊಟ್ಟರು ಅಂತಂದರೆ, ನೋಡಿ ನಾವು ಏನು ಬರ್ಕೊಡ್ತೀವಿ ಅದನ್ನು ಮಾತ್ರ ನೀವು ಯೂಸ್ ಮಾಡಬೇಕು. ನೀವು ಮೆಡಿಕಲ್ ಸ್ಟೋರಲ್ಲಿ ಹೋಗಿ ಸರ್ ನಮ್ಮ ಮಕ್ಕಳಿಗೆ ಕೆಮ್ಮಲು ಬರ್ತಾ ಇದೆ ಅಂತ ನೀವು ತಗೊಂಡ್ರೆ ಅದಕ್ಕೆ ಕಾಂಬಿನೇಷನ್ ಬೇರೆ ಬೇರೆ ಇರ್ತವೆ. ಅದನ್ನ ನಾವು ಏನು ಕಾಂಬಿನೇಷನ್ ಬರ್ಕೊಡ್ತೀವಿ ಅದ್ರ ಪ್ರಕಾರ ನೀವು ಅದನ್ನ ಕಾಂಬಿನೇಷನ್ ತಗೊಂಡು ಮಕ್ಕಳನ್ನ ನೀವು ಯೂಸ್ ಮಾಡಿಸ್ಬೇಕು, ಟಾನಿಕ್ನ ತಗೋಬೇಕು ನೀವು. ಈಗ ಸಪೋಸ್ ನೀವು ಅರ್ಜೆಂಟ್ ನಿಮ್ಮ ಮಗು ಕೆಮ್ಮಲು ಬಂದ್ಬಿಡ್ತು, ಜ್ವರ ಬಂದ್ಬಿಡ್ತು ಅಂತ ನೀವು ಹೋಗಿ ಈಗ ಮೆಡಿಕಲ್ ಸ್ಟೋರಲ್ಲಿ ಸರ್ ನಮಗೆ ಮೆಡಿಕಲಲ್ಲಿ ಟಾನಿಕ್ ಕೊಡಿ ಸರ್, ನಮ್ಮ ಮಗುಗೆ ಕೆಮ್ಮಲು ಬರ್ತಾ ಇದೆ ಅಂತಂದ್ರೆ ಅವರು ಆ ಕಾಂಬಿನೇಷನ್ ನೋಡಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂತಂದ್ರೆ, ತಗೊಳ್ಳಿ ಮೇಡಮ್ ಇದು ತಗೊಳ್ಳಿ ಸರ್, ಇದು ಕೆಮ್ಮಲು ಮಾತ್ರ ಅಂತ ಕೊಟ್ಬಿಡ್ತಾರೆ ಕತೆ.
sir ಯಾಕೆ ಹೇಳ್ತಾರೆ ಅಂದ್ರೆ, ಪಾಪ ಯಾರೋ ರೆಪ್ ಬಂದಿರ್ತಾರೆ, ಅದು ಅವರು ಹೇಳಿರ್ತಾರೆ ಸರ್ ಇದು ಬೇಗ ಕಂಟ್ರೋಲ್ ಆಗುತ್ತೆ, ಇದು ಮಕ್ಕಳು ಕೂಡ ಕೊಡ್ಬೋದು ಅಂತ.
ಓಕೆ, ಹಾಂ,
ಅದು ಅವ್ರ ತಲೆಯಲ್ಲಿರುತ್ತೆ, ಯಾವ್ದೋ ರೆಪ್ ಬಂದಂತ ಹೇಳದಂತ.
ಓಕೆ, ಹಾಂ
ಎಲ್ಲಾ ಕಂಪ್ನಿಗಳು ಫೇಕ್ ಅಲ್ಲ ಸರ್, ಎಲ್ಲಾ ಮೆಡಿಕಲ್ ಸ್ಟೋರು ತಪ್ಪಲ್ಲ ಅವ್ರು ಕೊಡ್ತಾ ಇರೋದು.
ಹಾಂ ಹಾಂ
ಬಟ್ ಈ ಸಹಜ ಸ್ಥಿತಿ ಅದು ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಆದ್ರೆ ಅವ್ರ ಮನ್ಸಲ್ಲಿ ಏನಿರುತ್ತೆ ಅಂತಂದ್ರೆ, ಯಾವ್ದೋ ರೆಪ್ ಬಂದು ಹೇಳಿರ್ತಾರೆ ಈ ಕಂಪ್ನಿ ಬೇಗ ಕಂಟ್ರೋಲ್ ಆಗುತ್ತೆ ಅಂತ.
ಹಾಂ
ಅದನ್ನ ಆಥರೈಸ್ ಮಾಡ್ದನಾಗಿ ಯಾರು ಮಾಡಿರ್ತಾರೆ ಅವ್ರು ಕೊಡೋಂತ ಅದು ಪಾಪ ಅಷ್ಟೇನೆ.
ಹಾಂ. ಸಪೋಸ್ ಸರ್ ಈಗ ನೀವು ಹೇಳಿದ್ರಿ, ನಾನು ನಿಮ್ಮ ಮಾತನ್ನ ನಾವು ಒಬೇ ಮಾಡ್ತೀನಿ. ಆದ್ರೆ ಇನ್ನೊಂದು ಪ್ರಶ್ನೆ ಏನಂತಂದ್ರೆ, ಕೆಲವರು ಎಜುಕೇಟೆಡ್ ಇರ್ತಾರೆ, ಓಕೆ, ಅದನ್ನ ನೋಡ್ತಾರೆ, ಈ ಕಂಪನಿ ಸರ್ ಈ ಕಂಪನಿ ಮಾತ್ರ ನಾವು ತಗೋಬಹುದು ಅಂತ.
ಹೌದೌದು
ಈ ಕೆಲವ್ರು ಏನಿರ್ತಾರೆ ಓದಿರಲ್ಲ, ಅವರು ಸ್ವಲ್ಪ ಅನ್ಎಜುಕೇಟೆಡ್ ಇರ್ತಾರೆ.
ಹೌದೌದು
ಆ ಥರ ಅವ್ರು ಏನ್ ಮಾಡ್ತಾರೆ, ಸರ್ ನಮಗೆ ಕೆಮ್ಮಲ್ ಮಾತ್ರ ಕೊಡಿ ಅಂತಂದ್ರೆ ಅವ್ರು ಕೊಡ್ತಾರೆ, ಅವ್ರು ಕೊಟ್ಟ ತಕ್ಷಣ ಅವ್ರು ದುಡ್ಡು ಕೊಟ್ಬಿಟ್ಟು ತಗೊಂಡು ಹೋಗ್ತಾರೆ.
ಹೌದೌದು.
ಆಕ್ಚುಲಿ ಅದ್ರ ಯಾವ ಕಂಪನಿ ಇದೆ ಏನಿದೆ ಅವ್ರಿಗೆ ಅರ್ಥ ಆಗಲ್ಲ.
ಹ್ಞೂ ಹ್ಞೂ
ಆ ಪ್ರಕಾರ ನಮ್ಮ ಮಕ್ಳು ಬೇರೆ ಅಲ್ಲ, ಅವ್ರ ಮಕ್ಳು ಎಲ್ಲಾರ ಮಕ್ಳು ಒಬ್ರೇ.
ಖಂಡಿತ ಖಂಡಿತ ಸರ್,
ಈಗ ನಮ್ಮೂರಲ್ಲಿ ನಮ್ಮ ಮಕ್ಳು ಇದಾರೆ ಅಂದ್ರೆ ಎಲ್ಲಾರ ಮಕ್ಳು ನಾವು ಅಣ್ಣ ತಮ್ದಿರ್ತಾರನೇ ನಾವು ಅದನ್ನ ಯೋಚನೆ ಮಾಡ್ಬೇಕು.
ಖಂಡಿತ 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 ಖಂಡಿತ. Thank you, thank you sir. Okay, ಹಾಗೆ ಇವತ್ತು ಡಾಕ್ಟರ್ ಸಜೆಸ್ಟ್ ಮಾಡಿದಾಗ ನಾನು ಕೂಡ ನಿಮ್ಮ ಜೊತೆಲಿದ್ದೆ, ಹಾಗಾಗಿ ನಿಮ್ಮನ್ನು ಮಾತಾಡ್ಸ್ತಾ ಇದ್ದೀನಿ.
ಅದನ್ನ ನೋಡೋದು ನಮ್ಮ ಮಕ್ಳು ಇದ್ದಾಯ್ತು ಅಂದ್ರೆ ಹೌದು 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 ಹೌದು
ನಾನು ಹೇಳ್ತಿರೋದು ಅಂದ್ರೆ, ಯಾವ ಮೆಡಿಕಲ್ ಸ್ಟೋರೂ ಕೆಟ್ಟದಾಗಿ ಭಾವನೆ ಮಾಡ್ತಾ ಇಲ್ಲ, ಯಾವುದೇ ಡಾಕ್ಟರ್ಗಳು ಕೂಡ ಕೆಟ್ಟದಾಗ ಒಂದು ಪ್ರಿಸ್ಕ್ರಿಪ್ಷನ್ ಹಾಕಲ್ಲ.
ಸರ್, ನಾವು ಮೆಡಿಕಲ್ ಸ್ಟೋರು ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ.
ಹೌದೌದು ಹೌದು, ಜನ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಬೇಕು.
ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ ಜನ ಒಂಚೂರು ಅರ್ಥ ಮಾಡ್ಕೊಂಡು ಅದ್ರ ಬಗ್ಗೆ ನಾನೇನು ಹೇಳ್ತಾ ಇದ್ದೀನಿ, ಮೆಡಿಕಲ್ ಸ್ಟೋರಲ್ಲೂ ಅಷ್ಟೇ ಸರ್, ನೀವು ಈಗ ಇಷ್ಟ ಬೇರೆ ಕಡೆ ಇಷ್ಟೆಲ್ಲ ಆಗಿದೆ, ಈಗ ಒಂದು 10-12 ಜನ ಮಕ್ಕಳು ಸತ್ತೋಗಿದ್ದಾರೆ.
ಹೌದೌದು
ಈಗ ನೀವು ಮೆಡಿಕಲ್ ಸ್ಟೋರ್ವರೆಗೂ ನಾವು ಏನು ಹೇಳ್ತೀವಿ ಅಂತಂದ್ರೆ, ನೋಡಿ ಅಮ್ಮ, ಈಗ ನೋಡಿಯಪ್ಪ, ನೀವು ಇದು ತಗೊಂಡು ಬರ್ತಾ ಇದ್ದೀರಾ, ಕೆಮ್ಮಲ್ ಮಾತ್ರ ತಗೋಬೇಕಂತ ಇದ್ದೀರಾ, ನಿಮ್ಮ ಮಗುಗೆ ಏನಾಗಿದೆ ಆದ್ರೂ ನೀವು ಡಾಕ್ಟರ್ ಹತ್ರ ನೀವು ತಗೊಂಡು ಬಂದು ಸಲಹೆ ತಗೊಬಂದು ನಮ್ಮ ಹತ್ರ ನೀವು ಚೀಟಿ ಕೊಟ್ಟರೆ ಮಾತ್ರ ನಾವು ಕೆಮ್ಮಲ್ ಮಾತ್ರ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಲ್ಲ.
ಹೌದು ಹೌದು
ನಿಮಗೂ ನಾವು ಅಷ್ಟೇ ಕೇಳ್ಕೊಳ್ಳೋದು, ಯಾರು ಅಂದ್ರೆ ನಿಮ್ಮ ಮೆಡಿಕಲ್ ಸ್ಟೋರ್ ಅವ್ರಿಗೂ ನಿಮ್ಮ ಮಕ್ಳು ಬೇರೆ ಅಲ್ಲ, ಆ ಮಕ್ಳು ಬೇರೆ ಅಲ್ಲ.
ಹೌದು ಸರ್,
ನೀವು ಆ ಥರ ನೀವು ಸಜೆಸ್ಟ್ ತಗೊಂಡು ನಿಮ್ಗೆ ವ್ಯಾಪಾರ ಆಗೋದು ಮುಖ್ಯ ಅಲ್ಲ, ಮಕ್ಕಳನ್ನ ನೀವಿರೋದು ಏನು ಅಂತಂದ್ರೆ ಫಸ್ಟು ಡಾಕ್ಟ್ರು, ಆಮೇಲೆ ನೀವು.
ಹೌದು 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 ಹೌದೌದು
ನೀವು ಫಸ್ಟ್ ಏನು ಮಾಡಬೇಕು ಅಂದ್ರೆ ನೀವು ಡಾಕ್ಟ್ರು ನೀವು ಬರ್ಕೊಟ್ಟಿರೋ ಚೀಟಿನ ನಮ್ಮ ಹತ್ರ ತಂದ್ಕೊಡಿ, ಅದೇನು ಕಾಂಬಿನೇಷನ್ ಇದೆ ಅದನ್ನ ಮಾತ್ರ ನಾವು ಕೊಡ್ತೀವಿ, ಅದ್ರ ಬಿಟ್ರೆ ನಾವು ಕೊಡೋಕ್ಕಾಗಲ್ಲ ಅಂತ ನೀವು ಆ ಥರ ಅವರು ಒಂದು ಸಜೆಷನ್ ತಗೊಂಡು ಆ ಥರ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ.
ಹೌದು
ನಿಮ್ಮ ವ್ಯಾಪಾರ ಆಗಬೇಕು ಅಂತಂದ್ರೆ ಯಾರೋ ಬಂದು ಕೇಳಿದ್ರು ಅಂದ ತಕ್ಷಣ ಕೊಡಬಾರ್ದು.
ಹೌದು ಹೌದು ಹೌದು,
ಆಮೇಲೆ ಅಯ್ಯೋ ನನ್ಗೆ ವ್ಯಾಪಾರ ಆಗ್ತೈತೆ ತಗೊಳಪ್ಪ ಸಾಕು ಅಂತ ಆ ಥರ ನೀವು ಡಿಸಿಷನ್ ಮಾಡಬಾರ್ದು. ಅವ್ರು ಏನು ಬರ್ಕೊಡ್ತಾರೆ ಅದನ್ನು ನೀವು ಕೊಟ್ಟರೆ ಅವಾಗ ನಿಮಗೂ ಒಳ್ಳೇದ ಹೆಸರು ಬರ್ತದೆ, ಯಾರು ಮೆಡಿಕಲಲ್ಲಿ ಇಲ್ಲಿ ಮಾರ್ತಾವ್ರೆ ಅಂತ ಕೆಟ್ಟ ಹೆಸರು ಬರಲ್ಲ.
ಖಂಡಿತ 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 ಸರ್. ಆಮೇಲೆ ಮೆಡಿಕಲ್ ರೆಪ್ಗಳು ಕೆಲವರು ಗೊತ್ತಿರಲ್ಲ ಸರ್, ಯಾಕೋ ಯಾವುದೋ ಕಂಪ್ನಿಗಳು ರೆಪ್ಪಾಗಿ ಬರ್ತಾರೆ, ಅವ್ರದ್ದೇನೋ ಒಂದು ಬಿಸ್ನೆಸ್ ಮೈಂಡ್ ಇಟ್ಕೊಂಡು ಕೊಡ್ತಾರೆ.
ಹಾಂ, ಹೌದು
ಅವರು ಕೂಡ ಮೆಡಿಕಲ್ ರೆಪ್ಗಳು ಮುಖ್ಯವಾಗಿ ಯಾವ ಪ್ರಮೋಟ್ ಮಾಡಬೇಕು, ಯಾವ ಕಂಪ್ನಿ ಅನ್ನೋದು ಒಂದು ತಿಳ್ಕೊಬೇಕಲ್ವೇ?
ಹೌದು, ಹಾಂ, ಹೌದು ಹೌದು, ನಿಜ ನಿಜ.
ಹಾಂ, Thank you thank you.
ಈಗ ಓಕೆ, thank you.
ಈಗ ಮಗುಗೆ ಹುಷಾರ ಸರ್?
ಹುಷಾರಾಗಿದೆ. ಈಗ ಮೆಡಿಕಲ್ ಸ್ಟೋರಲ್ಲಿ ನಾವು ಅದು ಸ್ವಲ್ಪ ತಗೊಂಡಿದ್ದೀನಿ.
ಹಾಂ ಹಾಂ, ಸಿಗ್ತಾ ಸರ್ ನಿಮ್ಗೆ ಕೊಟ್ಟಂತ ಪ್ರೆಸ್ಕ್ರಿಪ್ಷನ್ಸ್?
ಅಲ್ಲಿ ಮೆಡಿಕಲ್ ಇದರಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇದ್ದೀರಿ ಅಂತೆ.
ಆಮೇಲೆ ಇನ್ನೊಂದೇನು ಮಾಡ್ತಾರೆ ನಮ್ಮ ಜನ ಅಂದ್ರೆ, ಅವ್ರು ಡಾಕ್ಟರ್ ರಶ್ ಇರ್ತಾರೆ ಅಂದ್ಬಿಟ್ಟು ಮತ್ತೆ ತಗೊಂಡು ತೋರಿಸೋದಿಲ್ಲ, ಅವರು ಮನೆಗೆ ಸೀದಾ ತಗೊಂಡೋಗ್ಬಿಡ್ತಾರೆ.
ಹಾಂ ಹಾಂ, ಹೌದು ಹೌದು, ಹಾಂ ಹಾಂ.
ಈ ಡಾಕ್ಟರ್ ಪ್ರತಿ ಸರಿ ಹೇಳ್ತಾರೆ, ತಗೊಂಬಂದು ತೋರಿಸಿ ನಮ್ಗೆ, ಇದೇನಾ ಅದೇನೋ ಅಂತ ನಾವು ಹೇಳ್ತೀವಿ ನಿಮ್ಗೆ ಅಂತ.
ಸರ್, ಈಗಿನ ಹೆಂಗಾಗಿದೆ ಅಂದರೆ ಜನ್ರೇಷನ್ನು ಬಹಳ ಬಹಳ ಇದಾಗ್ಬಿಟ್ಟಿದೆ ಸರ್, ನೆಗ್ಲಿಜೆನ್ಸ್ ಜಾಸ್ತಿ ಆಗ್ಬಿಟ್ಟಿದೆ.
ನೆಗ್ಲಿಜೆನ್ಸಿ.
ಅವ್ರ ಏನು ನಮ್ಗೆ ಸಿಗ್ತಾ ಸಾಕಾ ಹೊಂಟೋದು ಅಷ್ಟೇ, ಹಂಗಾಗ್ಬಿಟ್ಟೈತೆ. ಮುಂದಿನ ಥರ ಜನಗಳಿಲ್ಲ ಸರ್, ಈಗ ಭಾರಿ ಸೋಂಬೇರಿ ಥರ ಆಗ್ಬಿಟ್ಟಿದ್ದಾರೆ ಸರ್ ಜನ.
ಖಂಡಿತ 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 ಖಂಡಿತ. ಅದು ಮಕ್ಕಳ ಬಗ್ಗೆ ಭಾರಿ ಕೇರ್ ಆಗಿರ್ಬೇಕು ನಾವು.
ಇಂಜೆಕ್ಷನ್ ತಗೊಳ್ದ ಹೋದ್ರ ಕೇರ್ ಆಗ್ಬಿಟ್ಟಿದ್ದಾರೆ. ಈಗ ನಾನೇ ನಮ್ಮ ಸಪೋಸ್ ಮೊನ್ನೆ ನೋಡಿದೆ, 10 ಗಂಟೆ ರಾತ್ರಿ ಡಾಕ್ಟರ್ ಶಾಪ್ ಇರಲಿಲ್ಲ, ಯಾರೋ ಹೋದ್ರು ಅಲ್ಲಿ ನಮ್ಮ ಮಗುಗೆ ಜ್ವರ ಬಂದ್ಬಿಟ್ಟೈತೆ, ಏನೋ ಇದು ಆಗ್ಬಿಟ್ಟೈತೆ ಅಂದ್ರೆ ಸೀದಾ ಹೋಗಿ ಮೆಡಿಕಲ್ ಸ್ಟೋರ್ ಸರ್ ನಮ್ಮ ಮಗುಗೆ ಜ್ವರ ಬಂದ್ಬಿಟ್ಟೈತೆ, ಕೆಮ್ಮಲು ಬಂದ್ಬಿಟ್ಟೈತೆ ಅಂದ್ರು.
Thank you thank you sir. ಹ್ಮ್ ಹ್ಮ್ ಹ್ಮ್
ಅವ್ರು ಎತ್ತಿ ತಗೊಳ್ಳಿದ್ದು ಹಾಕಿ ಅಂತ ಕೊಟ್ಬಿಟ್ರು. ಆದ್ರೆ ಅವ್ರು ಅದನ್ನ ಕೇಳಲಿಲ್ಲ, ಇದು ಯಾವ ಕಾಂಬಿನೇಷನು, ಇದು ಏನಾಗುತ್ತೆ, ಇದು ಜ್ವರ ಇದೆಯಾ, ಇದು ಕೆಮ್ಮಲಿದೆಯಾ, ಯಾವ್ದಕ್ಕಿದೆ ಅಂತ ಅವ್ರು ಕೇಳಲಿಲ್ಲ. ತಗೊಂಡು ಸೀದಾ ಹೊಂಟೋದ್ರು. ಅದರಿಂದ ನಾನು ಸಾರ್ವಜನಿಕರಿಗೆ ನಾನು ಕೇಳ್ಕೊಳ್ಳೋದು ಏನಂದ್ರೆ,
sir, ಒಂದು ನಾವು ಮೆಡಿಕಲ್ ಸ್ಟೋರ್ನ ಬಿಲೀವ್ ಮಾಡಕ್ ಆಗಲ್ಲ ಸರ್. ಯಾಕೆ ಗೊತ್ತೇ, ಈಗ ನೀವು ಕಷ್ಟ ಅಂತ ಹೋಗಿರ್ತೀವಿ, ಆ ಟೈಮಲ್ಲಿ ಅವ್ರು 10 ಗಂಟೆ 11 ಗಂಟೆ ಮೆಡಿಕಲ್ ಸ್ಟೋರ್ ತಗೊಂಡು ಕೊಡ್ತಾರಲ್ಲ, ಅವ್ರಿಗೂ ಒಳ್ಳೇದೇ.
ಹ್ಮ್ ಹ್ಮ್
ಅವರು one of the person doctor ತರನೇ ಕೆಲಸ ಮಾಡ್ತಾರೆ.
ಹಾ
ಆದ್ರೆ ಮೆಡಿಕಲ್ ಸ್ಟೋರ್ ತಪ್ಪಲ್ಲ, ಇವರು ಹಾಕೋ ಮೆಥಡ್ಗಳನ್ನ ಏನಾಗಿದೆ ಅಂತ ಡಾಕ್ಟರ್ ತೋರಿಸ್ಬಿಟ್ಟೆ ಹಾಕ್ಬೇಕು, ಬಹಳ ಉತ್ತಮ ಅಲ್ವಾ ಸರ್?
ಸರ್, ನಂದೊಂದು ರಿಕ್ವೆಸ್ಟ್ ಏನಂದ್ರೆ ಸಾರ್ವಜನಿಕರಿಗೆ ಎಲ್ಲಾರ್ಗು ನಾನು ಬೇಡ್ಕೊಳ್ಳೋದು ಏನಂದ್ರೆ, ಎಲ್ಲಾರ ಮಕ್ಳಿಗೂ ಎಲ್ಲಾರ ಮಕ್ಕಳು ಪ್ರೀತಿ ಮಾಡ್ತಾರೆ, ಎಲ್ಲಾರ ಮಕ್ಕಳು ಎಲ್ಲಾರ ಮಕ್ಳಿಗೂ ಇದಾಗಿತ್ತೆ.
ಹೌದು,
ನಾನು ಏನು ಕೇಳ್ಕೊತೀನಿ ಅಂದ್ರೆ, ಎಲ್ಲರೂ ತಮ್ಮ ಮಕ್ಕಳನ್ನ ಯಾವಾಗ ನೀವು ಮೆಡಿಕಲ್ ಸ್ಟೋರಲ್ಲಿ ಬರ್ತೀರಾ, ನೀವು ಮೆಡಿಕಲ್ ಸ್ಟೋರಲ್ಲಿ ಬಂದಾಗ ಮಾತ್ರೆ ತಗೊಳ್ಬೇಕಾದ್ರೆ ಈ ಮಾತ್ರೆ ಯಾವ್ದು ಕಾಂಬಿನೇಷನ್ನು ಏನಾಗುತ್ತೆ ಅಂತ ದಯವಿಟ್ಟು ಇದನ್ನ ಎಲ್ಲರನ್ನು ಕೇಳ್ಕೊಂಡು ತಗೊಳ್ಳಿ.
ಕೇಳ್ಕೊಂಡು. ಹೌದು, thank you thank you sir.
ನಾನು ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ತಮ್ಮ ಹೆಸರು ಪರಿಚಯ?
ನನ್ನ ಹೆಸರು ಸಲೀಮ್ ಅಂತ, ಬಿಸ್ಮಿಲ್ಲಾ ನಗರ.
ಸಲೀಂ ಸರ್ ನಮಸ್ಕಾರ. ನಮ್ಮ ಬನ್ನೂರಿನಲ್ಲಿ ಸಲೀಂ ಅವರು ಹಾಸ್ಪಿಟಲ್ಗೆ ಬಂದರು. ರವಿ ಸರ್ ಒಂದು 10 ನಿಮಿಷ ಅಡ್ವೈಸ್ ಮಾಡಿದ್ರು. ಇನ್ನೊಬ್ರು ಕೂಡ ಒಳ್ಳೆ ಚೈಲ್ಡ್ ಸ್ಪೆಷಲಿಸ್ಟ್ ಕೂಡ ಬಂದಿದ್ದಾರೆ. ಹಾಗಾಗಿ ಇವರೊಂದು ಅವೇರ್ನೆಸ್ ಕೊಡ್ತಿರೋದು ಬಹಳ ಉತ್ತಮವಾದ ಕೆಲಸ. ನಮಸ್ಕಾರ ಸರ್, thank you.
ನಮಸ್ಕಾರ ಸರ್.
ಹಾಗಾಗಿ ಇಲ್ಲಿ ಕೂಡ ಒಂದು ಮೆಡಿಕಲ್ ಸ್ಟೋರ್ ಇದೆ. ಇವರು ಅಷ್ಟೇ, ಯಾಕಂದ್ರೆ ಇಲ್ಲಿ ಒಂದಷ್ಟು ಹೆಲ್ಪರ್ಸ್ಗಳು ಇರ್ತಾರೆ, ಅವರು ಕೂಡ ಈಗ ಎಲ್ಲ ಎಚ್ಚೆತ್ಕೊಂಡಿದ್ದಾರೆ ನನ್ನ ಪ್ರಕಾರ. ಹಾಗಾಗಿ ಯಾರೇ ಮೆಡಿಕಲ್ ಸ್ಟೋರು ಯಾರು ಹಾಳಾಗೋಗ್ಲಿ ಅಥವಾ ಯಾರು ತೊಂದರೆ ಆಗಲಿ ಅಂತ ಕೂಡ ಯಾರು ಕೊಡಲ್ಲ. ಬಟ್ ಇವ್ರು ಸರ್ವಿಸ್ ಮಾಡ್ತಾ ಇರೋದೇ ಮುಖ್ಯವಾಗಿ. ಸರ್ ನಮಸ್ಕಾರ. ಇವತ್ತು ಇಡೀ ರಾಜ್ಯದಲ್ಲಿ ಮಕ್ಕಳದ್ದು ಒಂದು ಜ್ವರದ ಬಗ್ಗೆ ಮತ್ತೆ ಕೆಮ್ಮು ಕಫ ಬಗ್ಗೆ ಏನು ಯಾವ್ದಕ್ಕೆ ಬಂದ್ರಿ ಸರ್ ನೀವು?
ಟಾನಿಕ್ ಜ್ವರ ಬಂದ್ಬಿಟ್ಟಿತ್ತು.
ಹೌದಾ, ಎಲ್ಲಿ ತೋರಿಸಿದ್ರಿ?
ರಾಮಾಯಣ ಆಸ್ಪತ್ರೆ.
ತೋರಿಸಿದ್ರಾ? ಬರ್ಕೊಟ್ಟಿದ್ರ ಡಾಕ್ಟ್ರು? ಓಕೆ, ಏನು ಈಗ ತಗೊಳಕ್ ಬಂದಿದ್ದೀರಾ? ಓಕೆ, ಯಾವ ಊರಿಂದ ಬಂದಿದ್ದೀರಾ?
ಕೇತುಪುರ.
ಕೇತುಪುರದಿಂದ. ಎಷ್ಟು ದಿನದಿಂದ ಸರ್ ಏನಾಗಿದೆ ಮಗುಗೆ?
ಮಾಮೂಲಿ ಕಫ, ಜ್ವರ, ಕೆಮ್ಮು.
ಓಕೆ ಓಕೆ, ಹಾಂ ಹಾಂ. ಟಾನಿಕ್ ಈಗೆಲ್ಲ ಗೊತ್ತಿದಲ್ವಾ, ಟಿವಿ ನೋಡ್ತಾ ಇದ್ರಲ್ವಾ, ಹುಷಾರಾಗಿರ್ಬೇಕು. ಡಾಕ್ಟ್ರು ತೋರಿಸ್ಬಿಟ್ಟೆ ತಗೊಬೇಕು ಅನ್ನೋದು.
ಅಪಾರ ಏನು ಜಾಸ್ತಿ ಏನಿಲ್ಲ. ಹಾಂ,
ಓಕೆ ಓಕೆ. ನೋಡಿ, ಇವತ್ತು ಬಂದೂರಿನಲ್ಲಿ ಕೂಡ ಒಂದಷ್ಟು ಜನಗಳಿಗೆಲ್ಲ ಅವೇರ್ನೆಸ್ ಆಗಿದೆ. ಡಾಕ್ಟರ್ ತೋರಿಸ್ದೇನೆ ಅವರು ಮೆಡಿಸಿನ್ ಕೂಡ ತಗೋತಾ ಇಲ್ಲ. ಮುಖ್ಯವಾಗಿ ಅದನ್ನ ನಮ್ಮ ಜನ ಅರ್ಥ ಮಾಡ್ಕೊಂಡ್ಬಿಟ್ರೆ ಇಡೀ ಸಮಾಜ ಇವತ್ತು ಒಳ್ಳೆ ರೀತಿಯಲ್ಲಿ ಇರುತ್ತೆ ಅನ್ನೋದು ಕೂಡ. ಮಕ್ಕಳಿಗೆ ಮೇಜರ್ ಆಗಿ ಬರುವಂಥದ್ದು. ಈಗ ಇನ್ನೂ ಚಳಿಗಾಲ ಬಂದಿಲ್ಲ, ಇನ್ನೇನು ಮುಂದಿನ ತಿಂಗಳ ಚಳಿಗಾಲ ಸ್ಟಾರ್ಟ್ ಆಗುತ್ತೆ, ಅವಾಗ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಯಾರೆಲ್ಲ ಇವತ್ತು ಡಾಕ್ಟ್ರು ರಿಪೋರ್ಟ್ ಇಲ್ದೇನೆ ಯಾರು ಕೂಡ ತಗೊಳ್ಳಲ್ಲ ಅನ್ನೋದು ಕೂಡ ವಿಶೇಷವಾಗಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ.
ಬೇರೆ ಕಂಪ್ನಿ ಅಂತ ಕಣೆ, ಬೇರೆ ಕಂಪ್ನಿ.
ಎಲ್ಲಿ ಅಲ್ಲೊಂದ್ಸಲಿ ಕೇಳಿ ನೋಡಿ, ಕೇಳಿ ತೋರಿಸಿದ್ರೆ ಅಲ್ಲಿ ಸಿಗ್ಬೋದು.
ನೋಡಿ, ನೀವೇನೇ ತಗೊಂಡ್ರು ಫಸ್ಟ್ ಒಂದ್ಸರಿ ಡಾಕ್ಟರ್ ತೋರಿಸಿ. ಕಂಟೆಂಟ್ ಅದೇ ಇರ್ಬೋದು, ಕಂಪ್ನಿ ಬೇರೆ ಇರ್ಬೋದು, ಆದ್ರೆ ಒಂದ್ಸರಿ ಡಾಕ್ಟರ್ ತೋರಿಸ್ಬಿಟ್ಟು ಆಮೇಲೆ ಮಕ್ಕಳು ಕೊಡಿ. Thank you.